ಅಂತ ಊರಾಗಿ ಇಬ್ಬರು ಗಂಡ ಇದ್ದರು ಗಂಡ ಭಾಳ ಜಿಪುಣ ಇದ್ದ ಹೆಣ್ತಿ ಭಾಳ ಇದ್ದಳು ಯಾರು ಅಕಸ್ಮಾತ್ ಇದ್ದ ಭಿಕ್ಷುಕರು ಬಂದ್ರ ಒಂದು ಕಾಳ ಸಹಿತ ಹೆಣ್ತಿ ಕೈಲಿ ನೇಡ್ಕೊಡ್ತಿದ್ದಿಲ್ಲಮ್ಮ ಬಹಳ ಜಿಪುಣ ಇದ್ದ ಒಂದು ದಿವ್ಸ ನೀಲಕಂಠ ಮುತ್ತೇನ ಮನಸ್ಸಿನಾಗ ಬತ್ತು ಆ ಹೆಣ್ಮಗಳು ದಾನ ಮಾಡ್ಬೇಕತ್ತೈತಿ ಈ ಮಗ ದಾನ ಮಾಡಿಕೊಡಲ್ಲ ಗನ್ನ ನಾನೇ ಅವ್ರ ಮನೆಗೆ ಸ್ವತಃ ಭಿಕ್ಷುಕನ ರೂಪದೊಳಗೆ ಹೋಗ್ಬೇಕಂತ ನೀಲಕಂಠ ಮುತ್ತೆ ವಿಚಾರ ಮಾಡದ ವಿಚಾರ ಮಾಡುದಕ್ಕೆ ಇವ ಮುಂಜಾನೆದ್ದ ಗಳೆ ಹೊಡ್ಯಕ್ ಹೋಗ್ಯಾನ ಹೊಲಕ್ ಗಳೆ ಹೊಡ್ಯಕ್ ಹೋಗ್ಯಾನ ಹೆಣ್ತಿ ಬುತ್ತಿ ತಗೊಂಡ್ಬಾತ್ ಹೇಳ್ಯಾನ ಅವಾಗ ನೀಲಕಂಠ ಮುತ್ತೆ ದಾರಿ ಒಂಟ ಅವ್ರ ಮನೆಗೆ ಹೋಗ್ಬೇಕಂತ ಹೊಂಟಾನ ಹೋಗೋದಕ್ಕೆ ಈ ಹೆಣ್ಮಗಳು ಗಂಡಗೆ ಬುತ್ತಿ ತಗೊಂಡು ನಡದಾರ್ಯಾಗ ತಲೆ ಮ್ಯಾಲೆ ಬೆಟ್ಟಿ ಬುತ್ತಿ ಇಟ್ಟುಕೊಂಡು ದಾರ್ಯಾಗೆ ಬೆಟ್ಟಿ ಆದಳು ನೀಲಕಂಠ ಮುತ್ತೆಯಾಗ ಅವಾಗ ಭಿಕ್ಷ ರೂಪದೊಳಗೆ ಬಂದಿದ್ದೀವ ದೇವ್ರ ರೂಪದೊಳಗೆ ಬಂದಿದ್ದಿಲ್ಲ ಅವಾಗ ಈ ಹೆಣ್ಮಗಳು ಯಾರೋ ಸಾಧು ಹೊಂಟಾರ ಅಂತ ಹೇಳಿ ಮ್ಯಾಗಿನ ಬುತ್ತಿ ತೆಳಗಿಟ್ಟು ಪಾದ ಮುಟ್ಟಿ ನಮಸ್ಕಾರ ಮಾಡಿದಳು ಅವಾಗ ಮುತ್ತೆ ಆತನ ಬರೇ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೋಗಬೇಡ ತಾಯಿ ಹೊಟ್ಟೆ ಭಾಳ ಹಸುವಾಗ್ಯದ ಒಂದು ರೊಟ್ಟಿ ಬಿಚ್ ಕೊಟ್ಟು ಹೋಗಂದ ಅಂದ ಅವಾಗ ಇಕಿ ಹತ್ತಳ ನನ್ನ ಗಂಡ ದಿನಾ ನಾಲ್ಕು ರೊಟ್ಟಿ ಕಡಿಯು ಮನುಷ್ಯ ನಾ ದಿನಾ ನಾಲ್ಕು ರೊಟ್ಟಿ ಒಯ್ತೀನಿ ಅಕಸ್ಮಾತ್ ಇವತ್ತು ಒಂದು ರೊಟ್ಟಿ ಬಿಚ್ ಕೊಟ್ಟ ಅಂದ್ರೆ ಮೂರೇ ರೊಟ್ಟಿ ಉಳಿತಾವ ಮೂರೇ ರೊಟ್ಟಿ ಉಳಿದು ಅಂದ್ರೆ ನನ್ನ ಗಂಡ ನನಗೆ ಹೊಡಿತಾನಂತ ಹಿಂಗೆ ವಿಚಾರ ಮಾಡದಳು ವಿಚಾರ ಮಾಡ್ಯತಾಳು ನನ್ನ ಗಂಡನೇ ನನಗೆ ಹೊಡಿಲಿ ಆದ್ರೆ ಹಸ್ತ ಸಾಧುಗೆ ಹಂಗ ಬಿಡಬಾರ್ದಂತ ಒಂದು ರೊಟ್ಟಿ ತೆಗೆದು ಆ ಸಾಧು ಕೊಟ್ಟಳು ಅದೊಂದು ರೊಟ್ಟಿ ಉಂಡು ಇದು ಮುದುಕ್ ಸುಮ್ಮ ಕುಂದಿರ್ಬೇಕಿಲ್ಲ ಸುಮ್ಮ ಕುಂದಿರಲಿಲ್ಲ ಯವ ಹೊಟ್ಟಿ ಭಾಳ ಹಸು ತಾಯಿ ಇನ್ನೊಂದು ರೊಟ್ಟಿ ಪಲ್ಯ ಹಚ್ಚಿ ಕೊಡು ಅಂದಿವಾಗೆ ಅಂದಳು ಒಂದು ರೊಟ್ಟಿ ಹೋಗ್ಯದ ಇದೊಂದು ರೊಟ್ಟಿ ಕೊಟ್ಟನಂದ್ರೆ ನನ್ನ ಬಸ್ತಾನೆ ಸುತ್ತಾಗಂಗಿಲ್ಲ ಹಿಂಗೆ ವಿಚಾರ ಮಾಡಿದಳು ಹಸ್ತ ಸಾಧು ರೊಟ್ಟಿ ಕೊಡ್ಲಾರ್ದೆ ಹೋಗ್ತೀನ ನನ್ನ ಪಾಪ ಬರ್ತದೆ ಅಕಸ್ಮಾತು ಕೊಡ್ತೀನ ನನ್ನ ಗಂಡನ ಕೈಲಿ ಏಟು ಬೀಳುತ್ತಾವ ಏನು ಮಾಡಬೇಕು ಏನು ಮಾಡ್ಬೇಕು ವಿಚಾರ ಮಾಡುತ್ತಾಳ ಬೇಕಂದ್ರೆ ನನ್ನ ಗಂಡನೇ ನನಗೆ ಹೊಡಿಲಿಕ್ಕರೆ ಆದರೆ ಹಸ್ತ ಸಾಧುಗ ಉಪಾಸು ಕೆಡಬಾರದಂತ ಮತ್ತೊಂದು ರೊಟ್ಟಿ ಬಿಚ್ಚಿ ಪಲ್ಯ ಹಚ್ಚಿ ಕೊಟ್ಟಳು ಮೊದಕು ಊಟ ಮಾಡದ ಊಟ ಮಾಡಿದ ಕೂಡಲೆ ಈ ತಾಯಿ ಹೋಗಿ ಪಾದ ಮುಟ್ಟಿ ನಮಸ್ಕಾರ ಮಾಡದ ಅವಾಗ ನೀಲಕಂಠ ಮುತ್ತಿ ಹತ್ತಾನೆ ಯವಾ ತಾಯಿ ನೀನು ನೂರು ವರ್ಷ ದಿನ ಮುತ್ತೈದಿಯಾಗಿ ಬಾಳು ಅಂತೇಳಿ ಆ ತಾಯಿಗೆ ಆಶೀರ್ವಾದ ಮಾಡತ್ತಾನ ಆಶೀರ್ವಾದ ಮಾಡತ್ತ ಆಶೀರ್ವಾದ ಮಾಡಿ ಆ ಮಾಯಾಗಿ ಬಾದ ಈಕಿ ಹೊಲಕ್ಕೆ ಹೋದಳು ಹೋಗೋದಕ್ಕೆ ಹೊತ್ತಾಗಿತ್ತು ಗಂಡಗಳ ಹೊಡಕೋತ ಮನೆ ಕಡೆ ದಾರಿ ಕಡೆ ನೋಡ್ತಿದ್ದ ಅವಾಗ ಎಟ್ ಲೇಟ್ ಮಾಡಿ ಹಾಕಿ ಬಂದಿ ಅತ್ತ ಕೇಳ್ದ ಅವಾಗಕಿ ಅಂದಳು ಸ್ವಲ್ಪ ಲೇಟ್ ಐತ್ರಿ ಅಂದಳು ಹಾಂ ತಾ ಬುತ್ತಿದ್ದಾ ಅಂದವ ಅವಾಗ ಬುತ್ತಿ ಬಿಚ್ಚಿಕೊಂಡ ನೋಡ್ತಾನ ರೊಟ್ಟಿ ಎರಡೇ ಅದಾವ ಇನ್ನ ಎರಡು ರೊಟ್ಟಿ ಯಾವನೇ ಕೊಟ್ಟು ಬಂದಿ ರಂಡಿ ಅಂದವನಿ ಹಗಲ ಮೇಲೆ ಬರ್ಕೊಳ್ತ ಹೊಡಿಲಕ್ಕತ್ತ ಹೊಡಿಲಕ್ಕತ್ತ ಮನುಷ್ಯ ಬಂದಂಗೆ ಹೊಡೆದ ಆದರೆ ಇಂಥ ಸಾಧುವಿಗೆ ಕಟ್ಟಿನತ್ತ ತಾಯಿ ಹೇಳಿಲ್ಲ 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 ಆವಾಗ ಮನಷಿಗೆ ಬಂದಂಗೆ ಹೊಡೆದ ಮೈ ಮೇಲೆ ಎಲ್ಲಿ ಹೊಡಿತಾನೆ ಅಲ್ಲೆಲ್ಲ ರಗತ ಸೋರ್ತಿತ್ತು ಮೈ ಮೇಲೆ ತೊಗಲು ಬಿಚ್ಚುತ್ತಿತ್ತು ಆವಾಗ ಎಷ್ಟು ಹೊಡೆಸ್ಕೊಂಡು ಆ ತಾಯಿ ಅವನಿಗೆ ಹೊಡೆಯವನಿಗೆ ಬ್ಯಾಡ ತಲ್ಲಿಲ್ಲ ಹಳೆ ಮನೆಗೆ ಬಂದಳು ಬಂದು ಮನೆ ಆಗಿಕೆ ಇವ ಏನು ಹೆಣ್ತಿ ಹೊಡೆದು ಹೊಡೆದು ಸಾಕಾಗಿ ಇವ ಅವೇನು ಎರಡು ರೊಟ್ಟಿ ಇದ್ದವಲ್ಲ ಎರಡು ರೊಟ್ಟಿ ಗಳೆ ಕೊಳ ಹರಿದು ಊಟ ಮಾಡಬೇಕಂತ ಹೋಗಿ ಎತ್ಗಳು ಮಾವಿನ ಗಿಡದ ಬಿಡಕ್ಕೆ ಕಟ್ಟಿ ಅವೆರಡು ರೊಟ್ಟಿ ತಿಂದು ಮಾವಿನ ಗಿಡದ ಬಿಡಕ್ಕೆ ಮನಕೊಂಡಾನ ಇವನಿಗೆ ನಿತ್ಯ ಬರ್ಜಾರ್ ಹತ್ಯಾದ ಆ ಮಾವಿನ ಗಿಡದಾಗ ಕೂತು ನಾಗರ ಹಾ ನಾಗರ ಹಾವ ಕಡಿಬೇಕಂತ ತೆಳಗಿಳದ ಬತ್ತುಗಿಳಿದ ಅವಾಗ ಇವನಿಗೆ ಕಡಿಬೇಕಂತ ಬಲಗಾಲಿ ಕಡಿಬೇಕತ್ತಿತ್ತು ಬಲಗಾಲ ಕಡಿದ ಒಂದು ರೊಟ್ಟಿ ಅಡ್ಡಾಗ್ತಿತ್ತು ಎಡಗಾಲಿ ಕಡಿಬೇಕತ್ತಿತ್ತು ಎಡಗಾಲ ಕಡಿದೊಂದು ರೊಟ್ಟಿ ಅಡ್ಡಾಗ್ತಿತ್ತು ಎಚ್ಚರ ಎಚ್ಚರಾಯ್ತು ಇವನಿಗೆ ಎದ್ದು ನೋಡ್ತಾನೆ ಏನಿದು ವಿಚಿತ್ರ ಅಲ್ಲ ಪಲಗಾಲಿಗೆ ಹಾವು ಕಡಿಬೇಕತ್ತದ ಈ ಒಂದು ರೊಟ್ಟಿ ಅಡ್ಡಾಗಲಕ್ಕದ ಎಡಗಾಲಿ ಕಡಿಬೇಕತ್ತದ ಈ ಕಡಿದ ಒಂದು ರೊಟ್ಟಿ ಅಡ್ಡ ಅಡ್ಡಾಗ್ಲಕ್ಕದ ಏನು ಕಾರಣ ಇದ್ದಿರ್ಬೇಕಂದವನೇ ಅಲ್ಲಿ ಹಿಂಗೆ ಎದ್ದು ನಿತ್ತ ಹಾವು ಮತ್ತೆ ಗಿಡದಾಗಿ ಹಬ್ಬುತ್ತವು ಗಿಡದಾಗಿ ಹಬ್ಬುತ್ತವು ಆವಾಗ ಹಳ್ಳಿ ಮನೆಗೆ ಎತ್ತ ಗಳೆ ಸಾಮಾನ್ಯ ಅಲ್ಲೇ ಒಗೆದು ದಿಗಿ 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 ಓಡ್ಕೊತು ಮನೆಗೆ ಬಂದ ಮೊದಲೇ ಬಲೇಟೆ ಹೊಡೆದಿದ್ದ ಹೆಂಡತಿ ಮನ್ಸದ ಮೇಲೆ ಅಲ್ಲ ಅಳುಕೋತು ಅವಾಗ ಬಂದು ಹೋದ್ರತನ ಏ ಅಂದ ಯಾಕ್ರಿ ಅಂದಳು ಯಾಕೂ ಇಲ್ಲ ಒಂದು ಮಾತು ಗಾತಾತಿತ್ತು ಇವತ್ತಂದ ಏನಾತಿತ್ತು ಆತಿತ್ತು ಏನಿಲ್ಲ ನಿನಗೆ ಹೊಡೆದು ಎರಡು ರೊಟ್ಟಿ ಉಂಡು ಮಾವಿನ ಗಿಡದ ಬಡೋಕೆ ಮನ್ಕೊಂಡ ಆ ಕಡೆ ಮಾವಿನ ಗಿಡದಂದು ಒಂದು ನಾಗರ ಹಾವು ಬಂದು ನನಗೆ ಕಡಿಬೇಕಿತ್ತು ಬಲಗಾಲಿಲಿ ಬಲಗಾಲಿ ಕಡಿಬೇಕತ್ತಿತ್ತು ಈ ಒಂದು ರೊಟ್ಟಿ ಅಡ್ಡಾಗ್ತಿತ್ತು ಎಡಗಾಲಿ ಕಡಿಬೇಕತ್ತಿತ್ತು ಈ ಒಂದು ರೊಟ್ಟಿ ಅಡ್ಡಾಗ್ತಿತ್ತು ಏನು ಕಾರಣ ಬೇಕಂದಾಗ ಇವತ್ತು ನಾ ಸಾಯ್ತಿದ್ದೆ ಅಂದ ಅವಾಗಕಿ ಹೇಳ್ತಾಳೆ ಪುಣ್ಯಾತ್ಮ ಹೇ ಪುಣ್ಯಾತ್ಮ ನೀ ಸಾಯೋದು ಹೊತ್ತ ನನ್ನ ಕಾಲಾಗಿನ ಕಾಲುಂಗ್ರ ಮೂಗನ್ಯಾನ ಮೂಗುನತ್ತ ಕೊಳ್ಳಾಗಿನ ತಾಳಿ ಹಣಿ ಮ್ಯಾಲಿನ ಕುಂಕುಮ ಇವೆಲ್ಲ ಉಳಿಬೇಕಾದ್ರೆ ಆ ನೀಲು ಕಂಠ ಮುತ್ತಾಗಿ ನೀಡಿದ ಎರಡು ರೊಟ್ಟಿನೇ ಕಾರಣ ಅಂತ ಹೇಳಿದ್ರ ತಾಯಿ ಎರಡು ರೊಟ್ಟಿನೇ ಕಾರಣ ಅಂತ ಹೇಳಿದ್ರು ಎದರ ಸಲುವಾಗಿ ಜಮ ಉಳಿತೇವ ಎದರ ಸಲುವಾಗಿ ಮುತ್ತೈತೆ ನೋಡಿ ಎರಡು ರೊಟ್ಟಿ ದಾನ ಮಾಡಿದಕ್ಕಾಗಿ ಎರಡು ರೊಟ್ಟಿ ದಾನ ಮಾಡಿದಕ್ಕಾಗಿ ಜೀವನದಲ್ಲಿ ಕೊಟ್ಟಿದ್ದು ಕೆಟ್ಟಿತ್ತನ ಬೇಡ ಮುಂದ ಒಂದ ದಿನ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ ಎರಡು ರೊಟ್ಟಿ ಕೊಟ್ರೆ ಕೆಟ್ಟೈತೆನೋ ಅಲ್ಲಕ್ಕಿಂತ ಮುತ್ತೈತೆ ನೋಡಿತಿಲ್ಲ ಜಗತ್ತದೊಳಗ ದಾನ ಬಹಳ ಮುಖ್ಯ ಅದು ಅಷ್ಟೇ ಅಲ್ಲ ಯಾವ ನಿಮ್ಗ ಒಂದು ಮಾತು ಹೇಳ್ತೀನಿ ಕೆಲವೊಬ್ರು ಹಿಂಗೂ ಅದಾರ ಚಿಪ್ಪಣ್ಣ ಮಂದಿ ಮನೆಗೆ ಅಂದ್ರೆ ಈಗ ಹೆಣ್ಮಕ್ಳು ಒಂಥರ ವಿಚಿತ್ರ ಅದ ಈಗ ನೋಡ್ರಿ ಯಾರರೇ ಮನೆ ಮುಂದೆ ಭಿಕ್ಷುಕರು ಬಂದು ಅಂದ್ರೆ ನಾಲ್ಕು ಮಂದಿ ಹೆಗಣಿದ್ರು ಕೂತಿರಂದ್ರೆ ಒಬ್ಬಕ್ಕೆ ಅಂದ್ರೆ ಮತ್ತೊಬ್ಬಕ್ಕೆ ಮಗಲನಕ್ಕೆ ಯಾವ ನೀ ನೀಡುತ್ತ ನಾವು ಸಾಧು ಅವಾಗ ಮಗಲಾಕಿ ಏನತ್ತಾಳೆ ಏ ನಾವು ನಾಲ್ಕು ಮಂದಿ ಕೂಡಿದೀವಿ ನಾ ಬಿ ನಡಿ ನೀ ಮತ್ತೊಂದು ಮನೆಗೆ ಅದೇ ಮತ್ತೆ ಯಾರೇ ಮ ಕರ್ಚಿಕಾಯಿ ಹೋಳಿಗೆ ತೊಗೊಂಡು ಬೀರ್ಲಾಕ ಬಂದ್ರಂದ್ರೆ ಅಂದ್ರೆ ಅವಾಗ ಒಬ್ಬಕ್ಕೆ ಕೋಟು ಅಂಟ್ರಂದ್ರೆ ಏನತ್ರ ಏಯ್ ಕಣ್ಣ ಮಾಡಿ ಬಿದ್ದದ ಮಗನ ನಿನಗೆ ಬ್ಯಾರ್ಯಾಗಿದ್ದು ಗೊತ್ತಿಲ್ಲ ನನಗೋದು ಕೊಡು ಎಟ ಎಟ್ ಪರಕ್ ಅದಾವಲ್ಲ ಎಟ್ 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 ಪರಕ್ ಅದಾವಿಲ್ಲ ಅಲ್ಲ ಕುಡ್ದು ಬತ್ತಂದ್ರೆ ಕೂಡಿದ್ದೆ ಒನ್ನೋದು ಬ್ಯಾರ್ಯಾಗೋದು ಬತ್ತಣ್ಣ ಯಾರೀ ಬೀರು ರೊಟ್ಟಿ ತಗೋದು ಬತ್ತಣ್ಣ ಆಗಿವನದು ಹಿಂಗೂ ಅದಾವ ನಮ್ಗೆರೆ ಹಿಂಗೂ ಅದಾವ ಒಂದು ಮಾತು ಹೇಳ್ತೀನಿ ಇದು ಜೀವನದಲ್ಲಿ ನೆನಪಿಟ್ಟು ರೀ ಬಹುತೇಕ ಅಜ್ಜಾರ್ ಭಾಳ ಚಲೋ ವಿಷಯ ಇಟ್ಟಾರ ಇವತ್ತು ನಿಮಗೆ ದಾನ ಮಾಡುದ್ರಲಿಂದ ನಿಮ್ಮ ಜೀವನ ಮುಕ್ತಿ ಆಗ್ತದೆ ನೀವು ಸತ್ತರೆ ರೀ ನಿಮ್ಮ ಎಲ್ಲವ ಕಾಶಿಗೆ ಹೋಗ್ತಾವ ಲಕ್ಷ ಇಟ್ಟೋರಿ ಏನ್ರಿ ದಾನ ಮಾಡೋದ್ರಿಂದ ನಿಮ್ಮ ಜನ್ಮ ಮುಕ್ತಿ ಆತದ ನಿಮ್ಮ ಸತ್ ಬಳಕೆ ಆತ್ಮಕ್ಕೆ ಶಾಂತಿ ಸಿಗ್ತದ ನಿಮ್ಮ ಎಲ್ಲವ ಕಾಶಿಗೆ ಹೋಗ್ತಾವ ಕಾಶಿಯಾಗ ಭಾಳ ಮಂದಿಗೆ ಸಿಗೋದು ಅಪರೂಪ ಪಾಳೆ ಹಚ್ಚಿರ್ತಾರ ಅನಗಟ್ಲೆ ಆದರೂ ಪಾಳೆ ಸಿಗಂಗಿಲ್ಲ ಎಲ್ಲೋ ಹೋಗ್ಬೇಕಾದ್ರೆ ಪುಣ್ಯ ಮಾಡ್ರಿ ಬೇಕಲ್ಲಿ ಏ ಅಲ್ಲಿ ಯಾರು ಹಿಂದೆ ನೋಡ್ರಿಪ್ಪ ಅವ್ರು ಇಲ್ಲಿ ಪುರಾಣ ಪುಣ್ಯಕಥ್ಯ ನಡೆದದ ಅಲ್ಲಿ ಹಿಂದೆ ದಾಂಧಲಿ ಮಾಡ್ತಾವ ನೋಡಿ ಏನು ಮಾಡೋದ ಕಬಡ್ಡಿ ಆಡ್ತಾವ ನೋಡು ಕಬಡ್ಡಿ ಎಂಡ್ರ ಬಂದ ಮಾಡಕ್ಕೆ ಆಡ್ಬೇಕು ನಿಮ್ಗೆ ಕಬಡ್ಡಿ ಈಗ ಕಬಡ್ಡಿ ಹಂಗ ಗೊತ್ತಾಗ್ತದ್ರಿ ಅವ್ರಿಗೆ ಸಮಾಧಾನ ಕೂಡಸ್ರಿ ಆಡ್ಲಿಕ್ಕೆ ಗಪ್ಪಾಗಿ ಆಡತ್ತ ಹೇಳ್ರಿ ಅವ್ರಿಗೆ ಆಡೋರಿ ನಾವ್ರಿ ಯಾಕೆ ಡಿಸ್ಟರ್ಬ್ ಮಾಡೋದು ಅದು ಎಲ್ಲಿಗೆ ಬಿಟ್ಟಿವ್ರಿ ಆ ಕಬಡ್ಡಿ ಆಡೋ ದಯಮಾಡಿ ವ್ಯವಸ್ಥಾಪಕ ಮಂಡಳಿಯವರು ಆ ಹುಡುಗರು ಏನು ಮಾಡ್ಲಾತ ದಯಮಾಡಿ ಅಲ್ಲಿ ಹೋಗಿ ಅವ್ರನ್ನ ಬೇರೆ ಕಡೆಗೆ ಕಳಿಸಿ ಅಥವಾ ಇಲ್ಲಿ ಕಳ್ಕೊಂಡ್ ಬರ್ರಿ ಗದ್ದಲ ಆಗೋದನ್ನ ನಿಲ್ಲಿಸಬೇಕಾಗಿ ಕೇಳ್ಕೊಳ್ತೀನಿ ನನ್ನ ಕೈಯ್ಯ ತಂದು ಕೊಡ್ರಿ ಸುದ್ದಿ ನಾಲ್ಕು ನಾಲ್ಕದಿಂದ ದಯವಿಟ್ಟು ಎಲ್ಲ ಯುವಕರು ಯಾವುದೇ ಆಟ ಆಡಬಾರ್ದು ಗದ್ದಲು ಮಾಡಬಾರ್ದು ಬೇಕಾದ್ರ ರಥೋತ್ಸವ ನಂತರ ತೇರಾದ ನಂತರ ನಿಮ್ದು ಬೇಕಾದ ಕಬಡ್ಡಿ ಆಡ್ರಿ ಏನು ಆಡಾಕತ್ರಿ ಇನ್ನೊಂದ್ ಎರಡು ದಿವ್ಸ ಮಾತ್ರ ಬಹಳ ಶಾಂತ ರೀತಿಯಿಂದ ವೇದಿಕೆ ಮುಂಭಾಗದಲ್ಲಿ ಬಂದು ಕುಳಿತುಕೊಂಡು ಈ ಪ್ರವಚನ ಆಲಿಸ್ಬೇಕು ದಯವಿಟ್ಟು ಯಾರು ಗದ್ದಲು ಮಾಡಬಾರ್ದು ಶಿವ ಸಾಂಬಜ ನಮ್ ಪಾರ್ವತಿ ಶಿವ ಹರ ಹರ ಮಹಾದೇವ ನೀಲಕಂಡೇಶ್ವರ ಮಹಾರಾಜೇಶ್ವರ ಮಹಾರಾಜಿಗೆ ಮಹಾರಾಜಿ ಇರ್ಲಿ ಯಾರು ಜೀವನದಲ್ಲಿ ದಾನ ಧರ್ಮ ಪರೋಪಕಾರ ಮಾಡ್ತಾರ ನೋಡು ಅವರು ಎಲ್ಲವೂ ಕಾಶಿ ಹೋಗ್ತಾವಂತ ಯಾರು ಮಾಡೋದಿಲ್ಲ ನೋಡು ಅವ್ರ ಎಲ್ಲವೂ ಕಾಶಿ ಹೋಗುವುದಿಲ್ಲ ನಿಮ್ಮ ಎಲ್ಲೋ ಕಾಶಿವಾದವು ಅಂದ್ರೆ ನೀವು ಪುಣ್ಯ ಮಾಡಿರಿ ಅಂತ ತಿಳ್ಕೊಬೇಕು ಏನ್ರಿ ಒಬ್ಬಕ್ಕೆ ತಾಯಿ ನಾಲ್ಕು ಮಂದಿ ಜನ್ಮ ಕೊಟ್ಟಳು ಮಕ್ಕಳಿಗೆ ಗಂಡಸು ಮಕ್ಕಳಿಗೆ ಅವಾಗ ನಾಲ್ಕು ಮಂದಿ ಮಕ್ಕಳಿಗೆ ಗಂಡ ಸತ್ಯದ ಭಾಳ ಚಲೋ ಜೋಕಿ ಮಾಡು ಸಂಸಾರದೊಳಗೆ ಅನುಕೂಲ ಇತ್ತು ನಾಲ್ಕು ಮಂದಿ ಮಕ್ಕಳಿಗೆ ಶಿಕ್ಷಣ ಕಲಿಸಿದಳು ಒಬ್ಬ ಮಗನಿಗೆ ಶಿಕ್ಷಣ ತೆಲಿಗೆ ಹತ್ತಲಾರ ಬಟ್ಟಿಗೆ ಒಕ್ಕಲ್ತನಕ್ಕೆ ಹಚ್ಚಿಳು ಮೂರು ಮಂದಿಗೆ ಶಿಕ್ಷಣ ಕಲಿಸಿದಳು ಹಿರಿ ಮಗ ಡಿ ಸಿ ಆದ ಎರಡನೇ ಮಗ ಲಾಯರ್ ಆದ ಮೂರನೇ ಮಗ ಪಿ ಎಸ್ ಐ ಆದ ದೇವ್ರು ರಗಡು ಕೊಟ್ಟಲ್ಲ ಯಾನ ಕಮ್ಮಿಟ್ಟ ಮೂರು ಮಂದಿ ಮಕ್ಕಳ ನೌಕರಿ ಅಂದ್ರೆ ಕೋಟಿ ಗಟ್ಟಲೆ ಹಣ ಗಳಿಸಿಟ್ರು ಇಟ್ಟು ಗಳಿಸಿಟ್ರು ಮುದುಕಿಗೆ ದಾನ ಧರ್ಮ ಅನ್ನೋದು ಒಟ್ಟ ಮನಸ್ಸಿನಗೆ ಬರ್ತಿದ್ದಿಲ್ಲ ಮುಂಜಾನೆ ಅದು ಕೂಡಲೆ ಒಕ್ಕಲ್ತನ ಮಾಡ ಮಗನಿಗೆ ಹೇಳ್ತಿತ್ತ ಸೂರ್ಯ ಹೊಂಟ್ರ್ ಸಾಕು ತಮ್ಮ ಇವತ್ತು ಸೂರ್ಯ ಹೊಂಟಾನ ಈಗ ಇನ್ನ ಭಿಕ್ಷುಕರು ಮನೆಗೆ ಬರ್ತಾರ ಹೊಡೆ ಎತ್ತ ಕಡೆ ನಾಯಿ ಬಾಗ್ಲಿ ಕಟ್ಟ ತಿಳ್ತಿತ್ತ ಮುದುಕಿ ಯಾರೇ ಬೇಡ್ಕೊಳಕ್ ಹೇಳಿ ಅವಾಗ ಒಕ್ಕಲ್ತನ ಮಾಡ ಮಗ ಹತ್ತಿದ್ದ ನಿಲ್ಕಂಟೆ ನಮಗೆ ರಗಡೆ ಕೊಟ್ಟ ಕರೆ ನಮ್ಮವ್ವ ದಾನ ಮಾಡ್ಲಕ್ಕೆ ಇಟ್ಟು ಇಟ್ಟು ಚಿಪ್ಪುಣದ ಇದು ನಾಳೆ ಸಾತ್ ಅಂದ್ರೆ ಇದ್ರ ಆತ್ಮಕ್ಕೆ ಶಾಂತಿನೂ ಸಿಗೋಲ್ಲ ಇದಕ್ಕೆ ಮುಕ್ತಿನೂ ಸಿಗಂಗಿಲ್ಲ ಅಂತ ಮಗ ಬೈತಿದ್ದ ಅಂತ ಒಕ್ಕಲ್ತನ ಮಾಡ ಮಗ ತಾಯಿಗೆ ಆವಾಗ ಮುಂದುವಂಥ ದಿನ ಹೋಯ್ತು ಹೋದ ಬಳಕೆ ಮುದುಕಿ ನೆಗದು ಬಿತ್ತು ಗೊತ್ತಾಯ್ತಲ್ಲ ಹೋಯ್ತದ ಸಾತ್ತದ ವಯಸ್ಸು ಆಕೊಂಡು ಯಾರಿರೋರದ ಮುದುಕಿ ಸತ್ತು ಸತ್ತು ಕೂಡಲೆ ರಗಡ ಡಿ ಸಿ ವಕೀಲ ಪಿ ಎಸ್ ಐ ಒಕ್ಕಲ್ತನ ಮಾಡವ ನಾಲ್ಕು ಮಂದಿ ಮಕ್ಕಳು ಎಲ್ಲ ಬೀಗರು ಬಿದ್ದರು ಎಲ್ಲರು ಬಂದರು ಅವಾಗ ಮುದುಕಿ ಹಣ ಒಯ್ದು ಮಶ್ಯಾನ ಭೂಮಿಯ ಸುಟ್ಟು ಬಂದರು ಮರುದಿನ ಮುಂಜಾನೆ ಅಂದು ಹಿರ್ಯಾವ ಅಣ್ಣ ಡಿ ಸಿ ಅದಾವ ತಮ್ಮ ಒಕ್ಕಲ್ತನ ಮಾಡವನಿಗೆ ಅಂದ ಏಯ್ ತಮ್ಮ ಬಾಯಿಲಿ ಅಂದ ಅಣ್ಣ ಅಂದ ಯಾಕೋ ಇಲ್ಲ ಇವಾಗ ಅವು ನಮಗೋಸ್ಕರವಾಗಿ ಎಟ್ಟು ದಿನ ದುಡಿದು ನಮಗೆ ಇಂಥ ವೈಭವ ಮಾಡಿಟ್ಟಾಳು ಅವನೆಲ್ಲವ ಎಲ್ಲವಾ ಕಾಶಿಗೆ ಒಯ್ದ ಆ ನದಿ ಒಳಗೆ ಕೂಡಿಸಿ ಅಂದ್ರೆ ನಮ್ಮವನ ಆತ್ಮಕ್ಕೆ ಶಾಂತಿ ಸಿಗ್ತಮ್ಮ ತಮ್ಮ ಎಲ್ಲವೂ ಒಟ್ಟು ವಾಳೆ ಮಾಡ್ಕೊಂಡು ಒಂದು ಹಾಕೊಂಡು ಹಾಕಿಕೊಂಡು ಬಾ ನಾ ಕಾಶಿಗೆ ಅಂದ ಅವಾಗ ಒಕ್ಕಲ್ತನ ಮಾಡ ಮಗ ಅಂದ ತಮ್ಮ ಅಂದ ಯಣ ಅವು ದಾನ ಧರ್ಮ ಪರೋಪಕಾರ ಎಂದು ಮಾಡಿಲ್ಲೋ ಅದ್ರೆಲ್ಲೂ ಕಾಶಿಗೆ ಹೋಗಂಗಿಲ್ಲ ನೀವು ಒಯ್ಬ್ಯಾಡವ ಅಂದ ಅವಾಗ ಇವ ಡಿ ಸಿ ಆದವತ್ತೇ ಮಗನ ನಾ ಸಾಲಿ ಕಲ್ತು ಡಿ ಸಿ ಆಗಿನಿ ನನಗೆ ಭಾಳ ಶಾಣೆ ಆಗಿ ಮಗನ ಹೋಗಿ ಸುಮ್ಮನೆ ತಗೊಂಡ್ಬಾ ಅಣ್ಣನ ಮಾತು ಮೀರ್ಲಾರ್ದಂಗೆ ಆಯಿತು ಒಂದು ಡೆಬ್ಬೆ ತೊಗೊಂಡು ಬಾದ ಎಲ್ಲೂ ಎಲ್ಲ ಗೋಳೆ ಮಾಡಿಕೊಂಡು ಹಾಯ್ಕೊಂಡು ತಗೊಂಡು ಬಂದು ಅಣ್ಣನ ಕೈಯ ಕೊಟ್ಟ ಅಣ್ಣ ತಗೊಂಡು ಹೋಗಬೇಕಾಗಿತ್ತು ಅವಾಗ ಬಸ್ಸಿಗೆ ಹೋಗ್ತೀನ ದಿನ ಭಾಳ ಹಿಡಿತಾವ ಹೈದ್ರಾಬಾದ್ ತನ ಬಸ್ಸಿಗೆ ಹೋಗಿ ಹೈದರಾಬಾದ್ದಿಂದ ಇಮಾನಕ್ಕೆ ಕತ್ತಿ ಹೋಗ್ಬೇಕತ್ತಿ ವಿಚಾರ ಮಾಡಿಕೊಂಡ ಇವ ಹೈದ್ರಾಬಾದಕ್ ಆದ ಹೈದ್ರಾಬಾದಕ್ ಹೋಗೋದಕ್ಕೆ ಇಮಾನ ಟೈಮಿಂಗ್ ಪ್ರಕಾರ ಪಾಸ್ ಆಗಿ ಹೋಗಿತ್ತು ಇವ ಐತಲ್ಲ ಅಲ್ಲ ವಿಮಾನ ಸಿಗ್ತದಂತ ಬಂದೆ ಕಾಶಿಗೆ ಹೋಗಾಕ ಕರೆ ಇಮಾನೇ ಪಾಸ್ ಆಗ್ಯದ ಅಂದ್ರೆ ಇನ್ನೇನು ಮಾಡೋದದ ಇಲ್ಲೇ ಉಳ್ಕೊಂಡ್ರ ಐತೇಳಿ ಅವಶಿನೇ ಇದ್ದ ಎಲ್ಲಿ ಬೇಕಲ್ಲೇ ಅವ್ನ ದೋಸ್ತರು ಬಾಳಿದ್ರು ಅವಾಗ ಹೈದ್ರಾಬಾದ್ ಆಗ ಒಬ್ಬ ದೋಸ್ತಿದ್ದ ದೋಸ್ತನ ಮನೆಗೆ ಹಾದಿವ ದೋಸ್ತನ ಮನೆಗೆ ಹೋಗಿ ವಸ್ತಿ ಮಾಡ್ದ ಮರ್ದಿನ ಮುಂಜಾನೆ ಎದ್ದ ಡಬ್ಬಿ ತಗೊಂಡು ಮತ್ತೆ ವಿಮಾನ ಹತ್ತಿ ಕಾಶಿಗೆ ಹಾದ ಕಾಶಿಗೆ ಹೋಗೋದಕ್ಕೆ ಕಾಶಿ ಒಳಗೆ ಸ್ವಾಮಿಗಳು ಇರ್ತಾರವ್ರು ಇನ್ನೂ ಅಲ್ಲೆಲ್ಲ ಆ ಶವ ಸಂಸ್ಕಾರ ಮಾಡೋರು ಭಾಳ ಜನ ಇರ್ತಾರೆ ಆ ಎಲುವಿಗೆ ಸಂಸ್ಕಾರ ಕೂಡ ಅವರು ಇರ್ತಾರ ಪೂಜೆ ಪುನಸ್ಕಾರ ಹೋಮ ಹವನ ಮಾಡೋರು ಭಾಳ ಜನ ಇರ್ತಾರಲ್ಲಿ ಅವಾಗ ಇವ ಡಿ ಸಿ ಅಂದ ನೋಡ್ರಿ ಸಾಯಿಬ್ರ ನಮ್ಮವ್ವ ನಮ್ಮ ತಾಯಿ ಅಲ್ವ ಅದಾವ ಇವ ನಮ್ಮ ತಾಯಿ ಅಲ್ವ ಇವ್ಕ್ ಸಂಸ್ಕಾರ ಕೊಟ್ಟು ಇವಕ್ಕೆ ಏನು ಪೂಜೆ ಪುನಸ್ಕಾರ ಮಾಡ್ತೀರಿ ಮಾಡಿ ನೀರಾಗಿ ಬಿಟ್ಟು ಬಿಡ್ರಿ ನಿಮ್ಗೆ ಏನು ದಕ್ಷಿಣ ಕೊಡೋದನ್ನ ನಾ ಕೊಡ್ತೀನಿ ಅಂದ್ಕೂಡ್ಲಿ ಅವ್ರ ಸ್ವಾಮಿಗಳು ಅಂದ್ರೆ ತಾ ಈ ಕಡೆ ಅಂದರು ಅವಾಗ ಅವ್ರು ಡಬ್ಬಿ ತೊಗೊಂಡು ನೀರಾಗಿ ಹೋಗಿ ಅವಾಗ ಪೂಜೆ ಮಾಡಿ ನೀರಾಗ್ ಬಿಡಬೇಕಂತ ಇವ್ರು ವಿಚಾರ ಮಾಡ್ಯಾರ ಆ ಡಬ್ಬಿ ತೆರೆದು ನೋಡ್ತಾರ ಡಬ್ಬ್ಯಾಗ ಎಲ್ಲಿ ಇದ್ದಿದ್ದಿಲ್ಲ ತೊಗರಿ ಬ್ಯಾಳಿದ್ದು ಏನು ತೊಗರಿ ಬ್ಯಾಳಿದ್ದು ಅವಾಗ ಅವ್ರು ಬೈಲಕ್ಕದ್ರ ಸ್ವಾಮಿಗಳು ಯಾರ್ರೀ ಡಿ ಸಿ ಸಾಹೇಬ್ರಾ ನಿಮ್ಮ ನಮ್ಮ ತಾಯಿ ಎಲ್ಲ ಅದಾವ ಸಂಸ್ಕಾರ ಕೊಟ್ಟು ಹೊಳೆಗ ಇಲ್ಲಿ ನದಿಯಾಗಿ ಬಿಡ್ರಿ ಅಂದಿರಿ ಇದ್ರಾಗ ನೋಡಿದ್ರೆ ತೊಗರಿ ಬ್ಯಾಳ್ಯದವ್ ಹೆಂಗೆ ರೀ ಅಂದ್ರೆ ಇವರು ಅವಾಗ ಅಂದ ಹೇ ಹೇ ಮಾತು ಅಂದ ನಮ್ಮ ದೋಸ್ತನ ಮನೆಯಾಗ ಹೈದ್ರಾಬಾದ್ದಾಗ ಏನು ವಸ್ತಿ ಮಾಡಿನಲ್ಲ ಅಲ್ಲೇ ಡ್ಯಾಬಿ ಬದಲಾಗಿರ್ಬೇಕಂದ ಅಲ್ಲೇ ಡ್ಯಾಬಿ ಬದಲಾಗಿರ್ಬೇಕಂದ ಅಂದವನೇ ಹೊಳೆ ಹೈದರಾಬಾದಕ್ಕೆ ಬಂದ ಬಂದು ದೋಸ್ತನ ಮನೆಗೆ ಹೋದ ಏಯ್ ದೋಸ್ತ ಅಂದ ಯಾಕೋ ಅಂದ ಏಯ್ ನಾನು ಡಬ್ಬಿ ಬದಲಾಗ್ಯದ ಅಂದ ಅವ ಅಂದ ಡಬ್ಬಿ ಬದಲಾಗ್ಯದ ನೋಡಮ್ಮ ನಡಿ ನನ್ನ ಹೆಣ್ತಿ ಕೇಳ್ತೀನಿ ಹೆಂಗಸ ಒಂದು ಭಾಳ ಬೇರೆಕೆ ಅದ ಇವ್ ಹೆಣ್ಮಕ್ಳು ಚಟ ಒಂದು ಹಿಂಗೆ ಇರ್ತದೆ ಮನೆಯಾಗೆ ಇರ್ತ ಅಂದ್ರೆ ಅದು ಬಿಚ್ಚು ನೋಡ್ತಾನೆ ಇವಕು ಸಮಾಧಾನ ಆಗೋಲ್ಲ ಏನೇ ಬಿಸ್ತಾವೆ ಹೋಗಿ ಹೆಣ್ತಿ ಕೇಳ್ತೀನಿ ಅಂದ್ರೆ ತಿಳಿ ಮನ್ಯಾಗ ಹೋಗಿ ಹೆಣ್ತಿಗೆ ಅಂದ ಏಯ್ ನಮ್ಮ ದೋಸ್ತನ ಡಬ್ಬಿ ಬದಲಾಗ್ಯದ ತೈ ಎಲ್ಲಿ ಅಂದ ಅವಾಗ ಕಂದಳು ಅಂದಳು ದೋಸ್ತ ಇದ್ರೆ ಬಾಯ ಆಗ ತುಂಬಲಿ ಅದು ಎಲ್ಲೇ ನಿಷೇಧ ದಾಬದ ತಿಂದು ಬಂದದ ಅವೆಲ್ಲ ಎಲ್ಲೋ ಗೋಳೆ ಹಾಕಿಕೊಂಡು ಡೆಬ್ಬಾಗ ಇಟ್ಕೊಂಡು ಬಂದ ಅದೇ ಆಕೆ ಇಲ್ಲಿ ಇಳುತ್ತಳೆ ನಾ ಗಟ್ಟರೆ ಒಯ್ದು ಅದೊಳಗೆ ಅಂದಳೆ ಘಟ್ರೊಯ್ದು ಹೋಗ್ದೆ ಅಂದಳು ಆಯ್ತು ಮಾತಂದ ಒಳ್ಳೆ ಮಾತು ಊರಿಗೆ ಬಂದ ಊರಿಗೆ ಬಂದ ತಮ್ಮಗಂದ ಏಯ್ ತಮ್ಮ ಅವನು ಎಲ್ಲೋ ಕಾಶಿಗೆ ಹೋಗ್ಲಿಲ್ಲ ಒಂದು ಕೆಲಸ ಮಾಡಿ ನಾ ಹೇಳ್ದಂಗೆ ಏನು ಹೇಳಂದ ಏನಿಲ್ಲ ಅವನು ಚಿತಾಭಸ್ಮೇನ ಅದಲ್ಲ ಆ ಭಸ್ಮಾತ್ ಬಾ ಅಂದ ಅವಾಗ ಇವ ಒಕ್ಕಲ್ತನ ಮಾಡ ತಮ್ಮ ಅಂದ ಅಣ್ಣ ನಮ್ಮ ದಾನ ಮಾಡದಕ್ಕೆ ಅಲ್ಲ ನಿನಗ ಮೊನ್ನೆನೆ ಹೇಳಿನಿ ಅವಲುವ ಕಾಶಿಗೆ ಹೋಗುದಲ್ಲ ಈ ಭಸ್ಮ ಸಹಿತ ಕಾಶಿಗೆ ಹೋಗಂಗಿಲ್ಲ ನೀ ವೈಲಕ್ಕೆ ಹೋಗ್ಬೇಡ ಅಂದ ಅವಾಗ ಇವ ಹಿರ್ಯವ ಡಿಶಿ ಅಂದ ಏಯ್ ನನಕ ಭಾಳ ಶಾಣೆ ಆಗೋಕೆ ಹೋಗ್ಬೇಡ ಮಗನ ಸುಮತ್ ಬಾ ನೀ ಆಯ್ತು ತಾಯಿ ಭಸ್ಮ ತಗೊಂಡ್ ಬಂದ ರಗಡ ರಾಕ ರಗಡ ಸಿರಿ ಸಂಪತ್ತಿತ್ತು ಒಂದ್ ನಲ್ವತ್ತೈವತ್ತೊಂದ್ ಬಂಗಾರ ಡಬ್ಬಿ ಮಾಡಿಸ್ದ ಯಾವುದಕ್ಕೆ ಆ ಚಿತ್ತಾಭಸ್ ಮಾತ್ರ ಹಾಯ್ಕೊಂಡು ಹೋಗ್ಲಕ್ಕೆ ಈಗ ನಮ್ಮ ಕೊಳ್ಳಾಗ ಹಾಯ್ಕೊಳಕ್ಕೆ ಬಂಗಾರ ಇಲ್ಲ ರಗಡು ಗಳವ ಅವಾಗ ಆ ಬಂಗಾರ ಡಬ್ಬಿ ಒಳಗೆ ಆ ಭಸ್ಮ ಹಾಕೊಂಡು ಇವ ಡಿ ಸಿ ವಿಚಾರ ಮಾಡ್ದ ನಾವು ಒಬ್ಬನೇ ಹೋಗೋದು ಯಾಕೆ ನಾವು ನಾಲ್ಕು ಮಂದಿ ಅಣ್ಣ ತಮ್ಮದೇರು ನಮ್ಮ ನಾಲ್ಕು ಮಂದಿ ಹೆಂಡರು ಕಲ್ತು ಒಂದು ಕಾರ್ ಗಾಡಿನೇ ಒಂದು ನಾಲ್ಕು ಕಾರ್ ಗಾಡಿ ಮುಗಿಸ್ಕೊಂಡು ಒಣ್ಯಾನ್ ಅವ್ರಿಗೆ ನಾಲ್ಕು ಮಂದಿ ಕರ್ಕೊಂಡು ಹೋಗ್ಬೇಕಂತ ಹಿಂಗೆ ವಿಚಾರ ಮಾಡಿ ನಾಲ್ಕು ಕಾರ್ ಗಾಡಿ ತೊಗೊಂಡು ಇವ್ರು ನಾಲ್ಕು ಮಂದಿ ಹೆಂಡರು ಇವ್ರು ನಾಲ್ಕು ಮಂದಿ ಕೂಡಿ ಆ ಒಣ ಕರ್ಕೊಂಡು ನಾಲ್ಕು ಕಾರ್ ಮಾಡ್ಕೊಂಡು ಕಾಶಿಗೆ ಹೋದರು ಕಾಶಿಗೆ ಹೋಗೋದಕ್ಕೆ ಅಲ್ಲಿ ಕಾಶ್ಯ ಸ್ವಾಮಿಗಳ ಕೈಯಾಕೋವಾಟ್ರೆ ನೋಡ್ರಿ ಇದು ನಮ್ಮ ತಾಯಿ ಚಿತಾಭಸ್ಮದ ಇದಕ್ಕೆ ಸಂಸ್ಕಾರ ಕೊಟ್ಟು ಬೇಡ್ರಿ ನಿಮ್ಮ ದಕ್ಷಿಣ ಕೊಡ್ತೇವೆ ನಾವು ಅವಾಗ ಅವರು ಸ್ವಾಮಿಗಳು ತಗೊಂಡ್ರು ಇವ್ರು ನಾಲ್ಕು ಮಂದಿ ಅವ್ರ ಕೊಟ್ಟು ಜಳಕ ಮಾಡ್ಲಾಕತ್ತಾರ ಇವ್ರು ನಾಲ್ಕು ಮಂದಿ ಹೆಂಡ ತೆಳಗೆ ಜಳಕ ಮಾಡ್ಲಾಕತ್ತಾರೆ ಅವಾಗ ಅವ್ರು ಪೂಜೆ ಮಾಡಿ ಸ್ವಾಮಿಗಳು ಬಂಗಾರ ಡೇಬಿ ಅಂದ್ರೆ ಅವಕಾ ಗೊತ್ತಿಲ್ಲ ಸೊಮ್ಮ ತಗೊಂಡ ಅವ ಪೂಜೆ ಮಾಡಿ ಅವಕ್ ಏನು ಸಂಸ್ಕಾರ ಕೊಡ್ಬೇಕು ಬಟ್ ಆ ನೀರ ಬಿಟ್ಟಾರ ಆ ಡ್ಯಾಪಿ ಸಣ್ಣಗೆ ಹರ್ಕೊಂಡು ಹೋಗಿ ಏನು ಒಕ್ಕಲ್ತನ ಮಾಡವನು ಹೇಳ್ತಿ ಜಳಕ ಮಾಡ್ಲಕ್ಕಿಳ ಈ ಡ್ಯಾಪಿ ಅಕ್ಕಿನ ಕಡೆಗೆ ಹರ್ಕೊಂಡು ಹೋಯ್ತತ್ತಿದ್ ಹೋಗಾನ ಅಕ್ಕಿ ಡ್ಯಾಬ್ಬಿ ಬರೋದ್ ನೋಡಿ ಹಂಗ ತಗೊಂಡು ಒಳಗೆ ಒತ್ಕೊಂಡಳೆ ಹೆಣ್ಮಕ್ಳು ಅನ್ಸಕ್ ಒಳಗೆ ಒತ್ಕೊತವೆ ತಗೊಂಡು ಒತ್ಕೊಂಡು ಯಾರಿಗೆ ಹೇಳಿಲ್ಲ ಆಯ್ತು ಎಲ್ಲ ಮುಗಿಸ್ಕೊಂಡು ಊಟ ಉಪಚಾರ ಎಲ್ಲ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಬಂದರು ಅವಾಗ ಡಿ ಸಿ ಅಂದ ಹೇಳಿ ಒಣವ್ರಿಗೆ ಎತ್ತಾನೆ ಎಪ್ಪಾ ಕಾಶಿ ಹೋಗಿ ಹೈರಾಣಾಗಿ ಬಂದೆವು ಒಂದು ಸ್ವಲ್ಪ ಚಹಾ ಮಾಡಿಸ್ತೀನಿ ಚಹಾಯಿಗೆ ಕುಡ್ದು ಹೋಗಿ ಅಂತೇಳಿ ಎಲ್ಲರಿಗೂ ಕರ್ಕೊಂಡು ಪಡಿಸಲಾ ಕುತ್ತಾನ ಆವಾಗ ಚಹಾ ಎಲ್ಲ ಮಾಡಿದ್ರು ಕುಡಿದ್ರು ಆಕೆ ಏನೋ ಸಣ್ಣ ಹಾಕಿದಳಲ್ಲಿ ಒಕ್ಕಲ್ತನ ಮಾಡವನು ಹೇಳ್ತಿ ಆಕೆ ಜೀವ ಸಂಬಂಧ ಅಲ್ಲ ಅವಾಗ ಬಾವು ಹೊದರ್ತಾಳೆ ಮಾಮಾ ಮಾಮಾ ಅಂದಳು ಯಾಕ ತಂಗಿ ಅಂದ ಯಾಕು ಇಲ್ರಿ ನಿಮ್ಮ ಭಕ್ತಿ ನೋಡಿ ನಿಮ್ಮ ಭಕ್ತಿ ನೋಡಿ ಸಾಕ್ಷಾತ್ ಕಾಶಿ ವಿಶ್ವನಾಥ ಆ ಬಂಗಾರ ಡೆಪ್ಪಾಗ ಅವನ ಆಧಾರ್ ಕೊಟ್ಟ ಹಚ್ಗೋರ ತಂದು ಕೊಟ್ಟಳು ಬೈತೇನ್ರಿ ಬೈತೇನ್ರಿ ಸಾಧ್ಯ ಇಲ್ಲ ಹೋಗಲಿಲ್ಲ ಯಾಕೆ ಹೋಗಲಿಲ್ಲ ಯಾಕೆ ಹೋಗಲಿಲ್ಲ ಈಗ ದಾನ ಮಾಡಿಲ್ಲ ಬಹುತೇಕ ನಾ ಯಾಕೆ ಕೇಳಕತ್ತೀನಿ ಕುಕ್ನೂರ ಗ್ರಾಮದೊಳಗೆ ದಾನ ಧರ್ಮ ಪರೋಪಕಾರದೊಳಗ ನಮ್ಮ ಕಲ್ಯಾಣ ನಾಡಿನೊಳಗ ನಮ್ಮ ಶರಣರ ನಾಡಿನೊಳಗ ದಾನ ಮಾಡುವಂತ ಊರದು ಯಾವದರ ಇದ್ರ ನಮ್ಮ ಕೊಕನೂರ ಗ್ರಾಮತ್ನ ಸಬ ಕಾಶಿಯಾತ್ರೆಯ ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ ಹಸಿದು ಬಂದ